ಭಾರತ್ ಮಾತಾ ಕಿ. ಏನಿವತ್ತಿನ ದಿವಸ ಬಾಂಗ್ಲಾದೇಶದಲ್ಲಿ ಇರ್ತಕ್ಕಂಥ ನಮ್ಮ ಹಿಂದೂ ಬಾಂಧವರ ಮೇಲೆ ಏನು ಹಲ್ಲೆ ಆಗ್ತಾ ಇದೆ, ಹಿಂದೂ ದೇವಸ್ಥಾನಗಳ ಮೇಲೆ ಏನು ಹಲ್ಲೆ ಆಗ್ತಾ ಇದೆ, ಇದನ್ನ ಖಂಡಿಸಿ ನಮ್ಮ ಭಾರತದಲ್ಲಿ ಪ್ರತಿ ಮೂಲೆಯಲ್ಲೂ, ಅದು ಇವತ್ತು ವಿಶೇಷವಾಗಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಮಾನವ ಸರಪಳಿಯನ್ನ ನಿರ್ಮಿಸೋದ್ರ ಮುಖಾಂತರ ನಿಮ್ಮ ಜೊತೆಗೆ ನಾವು ಇದೀವಿ ಅನ್ನೋದನ್ನ ನಾವು ಇಲ್ಲಿಂದ ಸಂದೇಶವನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದೀವಿ. ನಾವು ಬಾಂಗ್ಲಾದೇಶದ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದಿಷ್ಟೇ, ಏನು ಅಲ್ಲಿ ಹಿಂದೂಗಳು ಅಲ್ಪಸಂಖ್ಯಾತರು ಇದ್ದಾರೆ, ಅವರಿಗೆ ಸೂಕ್ತವಾದ ಭದ್ರತೆಯನ್ನು ಕೊಡೋದ್ರ ಮುಖಾಂತರ ಅವರ ಜೀವನ ಕಟ್ಕೊಡ್ಲಿಕ್ಕೆ ಏನು ಅಲ್ಲಿ ನೆಲೆಗೊಲಿಸಿದ್ದಾರೆ, ಅವರ ಜೊತೆ ಸರ್ಕಾರ ಇದ್ದು ಅವರಿಗೆ ಸೂಕ್ತವಾದ ರಕ್ಷಣೆಯನ್ನ ಕೊಟ್ಟಿರೋ ನಿಟ್ಟಿನಲ್ಲಿ ನಾವು ಸಹ ಆ ಬಂಧುಗಳ ಜೊತೆ ಇರ್ತೀವಿ ಅನ್ನೋದನ್ನ ಹೇಳ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ನಮ್ಮ ಹಿಂದೂ ಬಾಂಧವರು ಸುಮ್ಮನೆ ಇರ್ತಕ್ಕಂಥವರಲ್ಲ, ಅವರು ಸರಳ ಮನೋಭಾವದಲ್ಲಿ ಸರಳತೆಯಲ್ಲಿರ್ತಕ್ಕಂಥವರು. ಅದನ್ನ ಯಾವುದೇ ರೀತಿಯಾಗಿ ಬೇರೆ ತರ ತಗೊಂಡು ಅವರ ಮೇಲೆ ದೌರ್ಜನ್ಯಗಳು ಮಾಡಿದ್ದೇ ಆದ್ರೆ ಹಿಂದೂಗಳನ್ನ ರಕ್ಷಿಸಲಿಕ್ಕೆ ನಮ್ಮ ಹಿಂದೂಗಳು ಇದೀವಿ ಅನ್ನೋ ನಿಟ್ಟಿನಲ್ಲಿ ನಾವು ಇವತ್ತು ಈ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಮಾನವ ಸರಪಳಿ ಮುಖಾಂತರ ಮತ್ತು ನಿರ್ಮಿಸೋದ್ರ ಮುಖಾಂತರ ಅವರಿಗೆ ಒಂದು ಸಂದೇಶವನ್ನು ಕೊಡ್ತಾ ಇದೀವಿ. ಕೂಡಲೇ ಸರ್ಕಾರ ಕ್ರಮವನ್ನ ವಹಿಸಿ ಅಲ್ಲಿ ಇರ್ತಕ್ಕಂಥ ನಮ್ಮ ಬಾಂಧವರಿಗೆ ರಕ್ಷಣೆ ಕೊಡೋದ್ರ ಮುಖಾಂತರ ಅವ್ರನ್ನ ಬದುಕು ಕಟ್ಕೊಳ್ಳಿಕ್ಕೆ, ಮುಂದುವರಿಸಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅನ್ನೋದನ್ನ.
ತಾಲೂಕು ಆಫೀಸರ್ ಮುಖಾಂತರ ಒಂದು ಮೆಮೊರಂಡಮ್ ಕೊಡ್ತಾ ಇದ್ದೇವೆ. ಅದು ರಾಜ್ಯಪಾಲರ ಮುಖಾಂತರ ನಂತರ ರಾಷ್ಟ್ರಪತಿಗಳಿಗೆ ಸೇರಿಸಿ ಅದನ್ನು ಮುಂದುವರಿಸುವಂಥ ಕೆಲಸವನ್ನು ಮಾಡ್ತಾ ಇದೆ. ಅಲ್ಲಿ ಮೆಮೊರಂಡಮ್ ಕೊಡೋದ್ರ ಮುಖಾಂತರ ಈ ಕಾರ್ಯಕ್ರಮ ಮುಕ್ತಾಯ.
1947ರಲ್ಲಿ ಭಾರತ ಇಬ್ಬಾಗವಾದಾಗ ಪಶ್ಚಿಮ ಭಾಗದಲ್ಲಿ ಪಶ್ಚಿಮ ಪಾಕಿಸ್ತಾನ ಮತ್ತು ಈ ಕಡೆ ಬಾಂಗ್ಲಾದೇಶ ಉದಯ ಆಗೋಕ್ಕೆ ಮುಂಚೆ ಅದು ಈಸ್ಟ್ ಪಾಕಿಸ್ತಾನ ಅಂತಾಯಿತು. ಪಾಕಿಸ್ತಾನಿಯರು ಈ ಈಸ್ಟ್ ಪಾಕಿಸ್ತಾನ ಮೇಲೆ ದಬ್ಬಾಳಿಕೆ ಮಾಡ್ತಿದ್ರು. 1947ರಲ್ಲಿ 30% ಇದ್ದ ಹಿಂದೂಗಳ ಸಂಖ್ಯೆ ಇವತ್ತು ಖಾಲಿ 8% ಆಗಿದೆ. 1971ರಲ್ಲಿ ದಿವಂಗತ ಇಂದಿರಾ ಗಾಂಧಿಯವರ ಪ್ರಯತ್ನದಿಂದ ಬಾಂಗ್ಲಾದೇಶ ಉದಯ ಆಗಿ ಭಾರತ ದೇಶದ ಸಹಾಯದಿಂದ ಅವರ ಉದಯವಾದ ಬಾಂಗ್ಲಾದೇಶ ಇವತ್ತು ಭಾರತೀಯರ ಮೇಲೆ ದಬ್ಬಾಳಿಕೆ ಮಾಡತಕ್ಕಂಥದ್ದು ಬಹಳ ಖಂಡನೀಯ.
ಬಾಂಗ್ಲಾದೇಶದಲ್ಲಿರುವ ಹಿಂದೂಗಳನ್ನು, ಬಾಂಗ್ಲಾದೇಶದಲ್ಲಿರುವ ಹಿಂದೂಗಳನ್ನು ಬೋಲೋ ಭಾರತ್ ಮಾತಾ ಕಿ, ಪ್ರಭು ಶ್ರೀರಾಮಚಂದ್ರ ಮಹಾರಾಜ್ ಕಿ. ಒಂದೇ ಒಂದೇ ಒಂದೇ. ಸ್ವತಂತ್ರಗೊಳ್ಳಿಕ್ಕೆ ಸಾಧ್ಯನೇ ಇರಲಿಲ್ಲ. ಅಂತಹ ಒಂದು ರಾಷ್ಟ್ರ ಸ್ವತಂತ್ರ ಆಗಲಿಕ್ಕೆ ಭಾರತ ಪ್ರಮುಖ ಕಾರಣ ಅಂತಕ್ಕಂಥದ್ದು ಇತಿಹಾಸ.
ಆದರೆ ಇವತ್ತಿನ ದಿವಸ ಆ ಭಾರತದ ವಾಸಿಗಳೇನಿದ್ದಾರೆ ಅವರನ್ನು ಅಲ್ಲಿ ಹಿಂಸೆ ಕೊಟ್ಟು ಸಾಯಿಸಿ ಅತ್ಯಾಚಾರ ಮಾಡಿ ಹೊರಗಟ್ಟುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ, ದೇಶ ಬಿಟ್ಟು ಹೋಗಿ ಅಂತ ಹೇಳ್ತಾ ಇದ್ದಾರೆ. ಈ ಅನ್ಯಾಯದ ವಿರುದ್ಧ ನಾವೆಲ್ಲ ನಿಮ್ಮ ಜೊತೆಗಿದ್ದೀವಿ, ಅವರಿಗೆ ರಕ್ಷಣೆ ಕೊಡಬೇಕು ಅಂತ ಹೇಳಿ ಒತ್ತಾಯ ಮಾಡುವಂಥ ದೃಷ್ಟಿಯಿಂದ ನಾವು ಒಂದು ಸಣ್ಣ ಪ್ರಯತ್ನವನ್ನು ಮಾಡಿದ್ದೇವೆ. ಖಂಡಿತ ಇದು ಭಗವಂತ ಅವ್ರಿಗೆ ಒಳ್ಳೇದು ಮಾಡೋದಿಲ್ಲ. ಇದಕ್ಕೆ ರಾಜತಾಂತ್ರಿಕ ಮಟ್ಟದಲ್ಲಿ ನಮ್ಮ ದೇಶದ ಪ್ರಧಾನಿಗಳು ದೊಡ್ಡ ಮಟ್ಟದಲ್ಲಿ ಪ್ರಯತ್ನ ಮಾಡಬೇಕು. ಇನ್ನಷ್ಟು ನಮ್ಮ ಅಲ್ಲಿರ್ತಕ್ಕಂಥ ಬಂಧುಗಳಿಗೆ, ಎಲ್ಲ ಅಲ್ಪಸಂಖ್ಯಾತರಿಗೆ ಆಗಿರ್ತಕ್ಕಂಥ ತೊಂದರೆಯನ್ನು ನಿವಾರಿಸೋ ಕಡೆಗೆ ಹೆಚ್ಚಿನ ಪ್ರಯತ್ನ ಆಗಬೇಕು.